ಶ್ರೀಯುತ ನಾರಾಯಣಗೌಡರು ಪಂಚಶ್ರೀ ಹಾರ್ಡ್ವೇರ್ಸ್ ಮುಂಡಾಜೆ ಇವರು ನಂದಗೋಕುಲ ದೀಪೋತ್ಸವ ಸಂಚಾಲನ ಸಮಿತಿಯ ಅಧ್ಯಕ್ಷರಾಗಿದ್ದಾರೆ ಶ್ರೀಯುತ ಶಶಿರಾಜ್ ಶೆಟ್ಟಿ ಉದ್ಯಮಿಗಳು ಗುರುವಾಯನಕೆರೆ ಸಂಚಾಲನ ಸಮಿತಿಯ ಪ್ರಧಾನ ಸಂಚಾಲಕರು ನಾನು ಸುಬ್ರಹ್ಮಣ್ಯ ಕುಮಾರ ಗರ್ತ ಟ್ರಸ್ಟ್ನ ಕಾರ್ಯದರ್ಶಿ ತಮಗೆಲ್ಲ ಗೊತ್ತಿರುವ ಹಾಗೆ ಕಳೆದ ನಾಲ್ಕು ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನ ಕಳೆಂಜ ಗ್ರಾಮದ ಬಂಡೇರಿ ಎಂಬಲ್ಲಿ ಸ್ವಾಮಿ ವಿವೇಕಾನಂದ ಸೇವಾಶ್ರಮ ಟ್ರಸ್ಟ್ನ ಆಶ್ರಯದಲ್ಲಿ ನಂದಗೋಕುಲ ಎಂಬ ಹೆಸರಿನ ಒಂದು ಗೋಶಾಲೆ ನಡೆಯುತ್ತಾ ಇದೆ ಸಮಾಜದಲ್ಲಿ ಗೋವಿನ ಮಹತ್ವದ ಬಗ್ಗೆ ಅರಿವು ಮೂಡಿಸುವುದು ಮತ್ತು ಭಾರತದ ಸಂಸ್ಕೃತಿಯಲ್ಲಿ ಪೂಜನೀಯವಾದಂತಹ ಗೋಮಾತೆಯ ರಕ್ಷಣೆಗಾಗಿ ಗೋಮಾತೆ ಕಟುಕರ ಕೈಗೆ ಹೋಗುವುದನ್ನು ತಪ್ಪಿಸುವ ದೃಷ್ಟಿಯಿಂದ ಹಾಗೂ ಈ ದೇಶದ ಸಮಾಜಕ್ಕೆ ಗೋವು ಎಷ್ಟು ಅಗತ್ಯ ಎಂಬುದನ್ನು ಆ ಸಂದೇಶವನ್ನು ಸಮಾಜಕ್ಕೆ ಮುಟ್ಟಿಸುವ ಒಂದು ಆಸೆಯೊಂದಿಗೆ ಈ ಟ್ರಸ್ಟ್ ಹಾಗೂ ಗೋಶಾಲೆ ಪ್ರಾರಂಭವಾಗಿದೆ ಕಳೆದ ನಾಲ್ಕು ವರ್ಷಗಳಲ್ಲಿ ಗೋಶಾಲೆ ಸಾಕಷ್ಟು ಅಭಿವೃದ್ಧಿಗಳನ್ನು ಕಂಡಿದೆ ಆದರೆ ಗೋಶಾಲೆಯ ಇನ್ನಷ್ಟು ಅಭಿವೃದ್ಧಿ ಆಗದಿದ್ದರೆ ಸ್ಥಳಾವಕಾಶದ ಕೊರತೆಯನ್ನು ನೀಗಿಸಬೇಕಾಗಿದೆ ಅದೇ ರೀತಿ ಗೋವುಗಳಿಗೆ ಮೇವಿನ ವ್ಯವಸ್ಥೆ ಆಗಬೇಕು ಇನ್ನಷ್ಟು ಈಗ ಇರುವ ಸಂಪನ್ಮೂಲಗಳಲ್ಲಿ ಲಭ್ಯ ಸಂಪನ್ಮೂಲಗಳನ್ನು ಉಪಯೋಗ ಮಾಡಿಕೊಂಡು ಗೋಶಾಲೆ ನಡೆಯುತ್ತಾ ಇದೆ ಇಡೀ ಸಮಾಜದ ದೊಡ್ಡ ಮಟ್ಟಿನ ಸಹಕಾರ ನಮ್ಮ ಜೊತೆಗಿದೆ ಅದಕ್ಕಾಗಿ ಪ್ರಪ್ರಥಮವಾಗಿ ನಾವು ತಾಲೂಕಿನ ಹಾಗೂ ಇಡೀ ರಾಜ್ಯದ ಎಲ್ಲ ಗೋಪ್ರೇಮಿ ಬಂಧುಗಳಿಗೆ ಕೃತಜ್ಞತೆಗಳನ್ನು ಅರ್ಪಿಸ್ತಾ ಇದ್ದೇವೆ ಈ ಹಂತದಲ್ಲಿ ಇನ್ನೊಮ್ಮೆ ಗೋಶಾಲೆಯನ್ನು ಸದೃಢಗೊಳಿಸಬೇಕಾಗಿದೆ ಈ ತನಕ ಆಗಿರುವಂತಹ ಚಟುವಟಿಕೆಗಳಿಗೆ ಟ್ರಸ್ಟ್ ವ್ಯಯಿಸಿದ ಮೊತ್ತ ಏನಿದೆ ದೊಡ್ಡ ಮೊತ್ತ ಕೋಟಿಗಟ್ಟಲೆ ಮೊತ್ತವನ್ನು ವ್ಯಯಿಸಲಾಗಿದೆ ಅದರ ಸ್ವಲ್ಪ ಕೊರತೆಯೂ ಇದೆ ಆ ಕೊರತೆಯನ್ನು ನೀಗಿಸಬೇಕು ಜೊತೆಗೆ ಗೋಶಾಲೆಯನ್ನು ಇನ್ನಷ್ಟು ವಿಸ್ತಾರವಾಗಿ ಮತ್ತು ಗಟ್ಟಿಯಾಗಿ ಬೆಳೆಸಬೇಕು ಈ ಒಂದು ದೃಷ್ಟಿಯಿಂದ ಇದೇ ಬರುವ ಮೇ ಇಪ್ಪತ್ತಾರರಂದು ಗೋಶಾಲೆಯಲ್ಲಿ ಒಂದು ವಿಶಿಷ್ಟವಾದಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ನಂದಗೋಕುಲ ದೀಪೋತ್ಸವ ಈ ಸಾರಿ ಈ ನಂದಗೋಕುಲ ದೀಪೋತ್ಸವಕ್ಕೆ ಒಂದು ವಿಶಿಷ್ಟವಾದಂತಹ ಶೀರ್ಷಿಕೆಯನ್ನು ಕೊಟ್ಟಿದ್ದೇವೆ ಪುಣ್ಯಕೋಟಿಗೆ ಒಂದು ಕೋಟಿ ಗೋಮಾತೆಗೆ ಕೋಟಿ ನಮನ ಅಂತ ಇದರ ಹಿಂದೆ ಒಂದು ಸ್ಪಷ್ಟವಾದ ಅರ್ಥ ಮತ್ತು ಸಂದೇಶವನ್ನು ನಾವು ಸಮಾಜಕ್ಕೆ ನೀಡಲಿಕ್ಕೆ ಬಯಸ್ತೇವೆ ನಮ್ಮ ಗೋಶಾಲೆ ಇನ್ನಷ್ಟು ಗಟ್ಟಿಯಾಗಿ ಬೆಳೆಯಬೇಕಿದ್ರೆ ಮತ್ತು ಇನ್ನಷ್ಟು ಅಭಿವೃದ್ಧಿ ಹೊಂದಬೇಕಿದ್ರೆ ಗೋಶಾಲೆಗೆ ಸಂಪನ್ಮೂಲಗಳ ಅವಶ್ಯಕತೆ ಇದೆ ಆ ಸಂಪನ್ಮೂಲವನ್ನು ಸಂಗ್ರಹಿಸುವ ಒಂದು ಮಹತ್ವದ ಉದ್ದೇಶ ಕೂಡ ಈ ಶೀರ್ಷಿಕೆಯಡಿಯಲ್ಲಿ ಇದೆ ಆ ದೃಷ್ಟಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸುವ ದೃಷ್ಟಿಯಿಂದ ನಮ್ಮ ತಾಲೂಕಿನ ಹಿರಿಯ ಉದ್ಯಮಿಗಳು ದಾನಿಗಳು ಮತ್ತು ಇವತ್ತು ಇಡೀ ದೇಶದಾದ್ಯಂತ ತಾಲೂಕಿನ ಹೆಸರನ್ನು ಪಸರಿಸ್ತಾ ಇರುವಂತಹ ಶ್ರೀಯುತ ಶಶಿಧರ್ ಶೆಟ್ಟಿ ನವಶಕ್ತಿ ಉಜಿ ಗುರುವಾಯನಕೆರೆ ಇವರ ಗೌರವಾಧ್ಯಕ್ಷತೆಯಲ್ಲಿ ನಾರಾಯಣಗೌಡ ಪಂಚಶ್ರೀ ಇವರ ಅಧ್ಯಕ್ಷತೆಯಲ್ಲಿ ಮತ್ತು ಶಶಿರಾಜ್ ಶೆಟ್ಟಿಯವರ ಸಂಚಾಲಕತ್ವದಲ್ಲಿ ದೀಪೋತ್ಸವ ಸಂಚಾಲನಾ ಸಮಿತಿಯ ರಚನೆಯಾಗಿದೆ ಈಗಾಗಲೇ ತಾಲೂಕಿನ ಪ್ರತಿ ಮನೆಗಳನ್ನು ಮುಟ್ಟುವ ದೃಷ್ಟಿಯಲ್ಲಿ ಗೋವಿನ ಮಹತ್ವದ ಬಗ್ಗೆ ಸಂದೇಶವನ್ನು ಸಾರೋದು ಜೊತೆಗೆ ಗೋವುಗಳಿಗೆ ಗೋಗ್ರಾಸ ಮೇವು ಸಂಗ್ರಹ ಮತ್ತು ಆರ್ಥಿಕ ಸಂಪನ್ಮೂಲದ ಸಂಗ್ರಹದಿಂದ ಕಾರ್ಯಕರ್ತರು ಸಾವಿರಾರು ಕಾರ್ಯಕರ್ತರು ಇವತ್ತು ದುಡಿಯುತ್ತಾ ಇದ್ದಾರೆ ಅಂತಹ ಎಲ್ಲ ಕಾರ್ಯಕರ್ತರಿಗೆ ಈ ಸಂದರ್ಭದಲ್ಲಿ ಟ್ರಸ್ಟ್ನ ಪರವಾಗಿ ಹಾಗೂ ಗೋಶಾಲೆಯ ಪರವಾಗಿ ಮತ್ತು ಸಂಚಾಲನ ಸಮಿತಿಯ ಪರವಾಗಿ ಕೃತಜ್ಞತೆಗಳನ್ನು ಅರ್ಪಿಸ್ತಾ ಅವರು ಮುಂದಿನ ಹತ್ತು ದಿನಗಳಲ್ಲಿ ಇನ್ನಷ್ಟು ಕಾರ್ಯತತ್ಪರರಾಗುವ ಮೂಲಕ ನಮ್ಮ ಉದ್ದೇಶದ ಈಡೇರಿಕೆಗೆ ಸಹಕಾರವನ್ನು ನೀಡಬೇಕು ಅಂತ ಹೇಳುವ ವಿನಂತಿಯನ್ನು ಈ ಸಂದರ್ಭದಲ್ಲಿ ಮಾಡಲಿಕ್ಕೆ ಬಯಸ್ತೇನೆ ಎಲ್ಲಕ್ಕಿಂತ ಮುಖ್ಯವಾಗಿ ತಮಗೆ ಗೊತ್ತಿರುವ ಹಾಗೆ ಯಾವುದೇ ಒಂದು ಗೋಶಾಲೆ ನಡೆಯುವುದಿದ್ರೆ ಅದಕ್ಕೆ ಯಾವುದೋ ಒಂದು ಆರ್ಥಿಕ ಮೂಲದ ಆಧಾರ ಇರುತ್ತದೆ ಸಾಮಾನ್ಯವಾಗಿ ದೇವಾಲಯಗಳಿರಬಹುದು ಅಥವಾ ಯಾವುದೋ ಒಂದು ದೊಡ್ಡ ಶಕ್ತಿಗಳಿರಬಹುದು ಅಂಥವರು ಗೋಶಾಲೆಯನ್ನು ಮಾಡ್ತಾರೆ ಆದರೆ ನಂದಗೋಕುಲ ಗೋಶಾಲೆಯ ವಿಶಿಷ್ಟತೆ ಏನು ಅಂತ ಹೇಳಿದರೆ ಪೂರ್ತಿಯಾಗಿ ಸಮಾಜದ ಇದು ಸಮಾಜ ನೀಡುವಂತಹ ಸಹಕಾರ ಸಂಪನ್ಮೂಲಗಳನ್ನು ಬಳಸಿಕೊಂಡು ಸಾಧ್ಯವಾದಷ್ಟು ಮಟ್ಟಿಗೆ ಅಚ್ಚುಕಟ್ಟಾಗಿ ಈ ಗೋಶಾಲೆಯನ್ನು ನಡೆಸ್ತಾ ಬರಲಿಕ್ಕೆ ಬರ್ತಾ ಇದ್ದೇವೆ ಹಾಗಾಗಿ ಸಮಾಜ ನಮ್ಮ ಜೊತೆ ಇನ್ನಷ್ಟು ಕೈಜೋಡಿಸಬೇಕಾಗಿದೆ ಆ ದೃಷ್ಟಿಯಿಂದ ತಾಲೂಕು ಮತ್ತು ಹೊರಗಿನ ತಾಲೂಕುಗಳಲ್ಲಿ ನಮ್ಮ ಕಾರ್ಯಕರ್ತರು ಯಾರು ಈ ಸಂಪನ್ಮೂಲ ಸಂಗ್ರಹದ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ ಆ ಸಂಪನ್ಮೂಲ ಸಂಗ್ರಹಣೆಗೆ ಎಲ್ಲ ಗೋಪ್ರೇಮಿಗಳು ಉದಾರವಾದ ಮತ್ತು ಪ್ರೀತಿಯ ದೇಣಿಗೆಯನ್ನು ನೀಡುವ ಮೂಲಕ ನಮ್ಮ ಗುರಿ ಏನಿದೆ ಈ ಸಾರಿ ಆ ಗುರಿಯನ್ನು ಮುಟ್ಟುವ ದೃಷ್ಟಿಯಲ್ಲಿ ನಮಗೆ ಸಹಕಾರ ನೀಡಬೇಕು ಹೇಳುವಂತಹ ವಿನಂತಿಯನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇವೆ ಇಪ್ಪತ್ತಾರನೇ ತಾರೀಕಿಗೆ ನಡೆಯುವಂತಹ ದೀಪೋತ್ಸವಕ್ಕೆ ಪೂರ್ವಭಾವಿಯಾಗಿ ಹತ್ತೊಂಬತ್ತು ಐದು ನಾಲ್ಕು ತಾಲೂಕಿನ ಎಲ್ಲ ಗ್ರಾಮಗಳಿಂದ ಗೋಗ್ರಾಸದ ಬೃಹತ್ ಹೊರೆ ಕಾಣಿಕೆಯನ್ನು ಅರ್ಪಿಸುವಂತಹ ಒಂದು ಕಾರ್ಯಕ್ರಮ ನಡೆಯಲಿಕ್ಕಿದೆ ತಾಲೂಕಿನ ಎಲ್ಲ ಗ್ರಾಮಗಳಿಂದ ಗೋಪ್ರೇಮಿಗಳು ನೀಡುವಂತಹ ಗೋಗ್ರಾಸ ಅದು ಒಣ ಹುಲ್ಲು ಇರಬಹುದು ಹಸಿ ಹುಲ್ಲು ಇರಬಹುದು ಪಶು ಆಹಾರ ಇರಬಹುದು ಅಥವಾ ಅಕ್ಕಿ ತೆಂಗಿನಕಾಯಿ ಯಾವುದೇ ರೂಪದ ವಸ್ತು ರೂಪದ ಗೋಗ್ರಾಸವನ್ನು ನಮ್ಮ ಕಾರ್ಯಕರ್ತರು ಸಂಗ್ರಹಿಸುವ ವ್ಯವಸ್ಥೆಯನ್ನು ಮಾಡಿದ್ದಾರೆ ತಾಲೂಕಿನ ಎಲ್ಲ ಗ್ರಾಮಗಳಿಂದ ಗೋಗ್ರಾಸವನ್ನು ಹೊತ್ತಂತಹ ವಾಹನಗಳು ಮಧ್ಯಾಹ್ನ ಹತ್ತೊಂಬತ್ತನೇ ತಾರೀಕು ಮಧ್ಯಾಹ್ನ ಎರಡು ಗಂಟೆಗೆ ಎ ಪಿ ಸಿ ಬೆಳ್ತಂಗಡಿಯ ಎ ಪಿ ಎಂ ಸಿ ಯಾರ್ಡನ ಹತ್ರ ಸೇರ್ತವೆ ಅಲ್ಲಿಂದ ಮೆರವಣಿಗೆಯ ಮೂಲಕ ಗೋಶಾಲೆಯನ್ನು ತಲುಪಲಿಕ್ಕಿದೆ ಈ ಗೋಗ್ರಾಸ ಅರ್ಪಣೆಯ ಕಾರ್ಯಕ್ರಮದಲ್ಲಿ ಕೂಡ ತಾಲೂಕಿನ ಎಲ್ಲ ಗೋಪ್ರೇಮಿ ಬಂಧುಗಳು ತಮ್ಮ ಅತ್ಯಂತ ಹೆಚ್ಚಿನ ಸಹಕಾರವನ್ನು ನೀಡಬೇಕು ಅಂತ ಈ ಸಂದರ್ಭದಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೇವೆ ಇಪ್ಪತ್ತ ಆರನೇ ತಾರೀಕಿಗೆ ನಡೆಯುವಂತಹ ಕಾರ್ಯಕ್ರಮ ಅತ್ಯಂತ ವಿಶಿಷ್ಟವಾದದ್ದು ಬಹುಶಃ ಇಲ್ಲಿ ಪರಿಸರದಲ್ಲಿ ಇಲ್ಲಿ ಒಡೆಯದಂತಹ ರೀತಿಯ ಒಂದು ವಿಶಿಷ್ಟವಾದಂತಹ ಕಾರ್ಯಕ್ರಮ ಸಂಜೆ ನಾಲ್ಕು ಗಂಟೆಗೆ ಗೋಪ್ರೇಮಿ ಗಣ್ಯರ ಸಮ್ಮುಖದಲ್ಲಿ ಅವರ ಉಪಸ್ಥಿತಿಯಲ್ಲಿ ಒಂದು ಸಭಾ ಕಾರ್ಯಕ್ರಮ ನಡೆಯಲಿಕ್ಕಿದೆ ಆ ಸಭಾ ಕಾರ್ಯಕ್ರಮ ಮುಗಿದ ತಕ್ಷಣ ಇಲ್ಲಿ ಸಂಜೆ ಮುಸ್ಸಂಜೆಯ ಹೊತ್ತಿಗೆ ಆರರಿಂದ ಆರೂವರೆ ಕತ್ತಲೆ ಬೀಳುವ ಹೊತ್ತಿಗೆ ಸಾವಿರಾರು ಹಣತೆಗಳ ಬೆಳಕಿನಲ್ಲಿ ಗೋವಿಗೆ ಪ್ರಾಕೃತಿಕವಾದ ವಾತಾವರಣದಲ್ಲಿ ಗೋವಿಗೆ ಗೋನಂದಾರತಿ ಅಂತ ಹೇಳುವಂತಹ ಒಂದು ವಿಶಿಷ್ಟವಾದಂತಹ ಕಾರ್ಯಕ್ರಮ ನಡೆಯಲಿಕ್ಕಿದೆ ಕಳೆದ ವರ್ಷ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆದಿತ್ತು ಆದರೆ ಇನ್ನಷ್ಟು ಅದರನ್ನು ಅಚ್ಚುಕಟ್ಟಾಗಿ ಮತ್ತು ವೈಭವಪೂರ್ಣವಾಗಿ ಮಾಡಬೇಕು ಅಂತ ಹೇಳುವಂತಹ ನಿರೀಕ್ಷೆಯನ್ನು ನಾವು ಹೊಂದಿಕ ಹೊಂದಿದ್ದೇವೆ ಆ ಸಂದರ್ಭದಲ್ಲಿ ತಾಲೂಕಿನ ಹಾಗೂ ಹೊರ ತಾಲೂಕಿನ ಎಲ್ಲ ಗೋಪ್ರೇಮಿ ಬಂಧುಗಳು ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು ಗೋಶಾಲೆಗೆ ಬಂದು ಆ ಗೋಶಾಲೆಯನ್ನು ಪ್ರತ್ಯಕ್ಷವಾಗಿ ದರ್ಶನ ಮಾಡಿತು ಅಂತಾದರೆ ಅಲ್ಲಿ ನಡೀತಾ ಇರುವಂತಹ ಕಾರ್ಯದ ಅಗಾಧತೆ ಅರಿವೂ ಆಗ್ತದೆ ಮತ್ತು ಗೋ ಮಾತೆಯ ಮೇಲೆ ನಮಗಿರುವಂತಹ ಪ್ರೀತಿಯನ್ನು ವ್ಯಕ್ತಪಡಿಸಲಿಕ್ಕೂ ಇದೊಂದು ಅತ್ಯಂತ ಒಳ್ಳೆಯ ಅವಕಾಶ ಹಾಗಾಗಿ ಎಲ್ಲ ಗೋಪ್ರೇಮಿ ಬಂಧುಗಳು ಈ ಸಂದರ್ಭದಲ್ಲಿ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಮತ್ತು ಗೋಮಾತೆಯ ಅನುಗ್ರಹಕ್ಕೆ ಪಾತ್ರರಾಗಬೇಕು ಅಂತ ಹೇಳುವಂತಹ ವಿನಂತಿಯನ್ನು ಕೂಡ ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇವೆ ಇದರಿಂದ ನಾವು ಕೆಲಸ ಮಾಡ್ತಿರುವಂತ ಹಿಂದೂ ಸಮಾಜ ಆ ಗೋ ರಕ್ಷಣೆ ಮಾಡುವಂತದ್ದು ಹೇಗೆ ಅಂತ ಹೇಳಿದ್ರೆ ಅಹ್ ನಮ್ಮ ಕಸಾಯಿಖಾಣೆಗೆ ಈಗ ಹೋಗುವಂತ ಏನು ಗೋವುಗಳಿವೆ ಅಂತ ಗೋವುಗಳನ್ನು ರಕ್ಷಣೆ ಮಾಡಿ ಅಥವಾ ಯಾವ್ದೋ ನಿರ್ಗತಿಕ ಅಥವಾ ಯಾವ್ದಾದ್ರು ಒಂದು ಅಪಘಾತದಲ್ಲಿ ಆ ಯಾವ್ದಾದ್ರು ಗಾಯಗೊಂಡಿರುವಂತಹ ದನಗಳನ್ನು ಅಲ್ಲಿ ತಂದು ಅದಕ್ಕೆ ಸರಿಯಾದ ರೀತಿಯಲ್ಲಿ ಒಂದು ಚಿಕಿತ್ಸೆಯನ್ನು ನೀಡುವಂತ ವ್ಯವಸ್ಥೆಯನ್ನೆಲ್ಲಿ ಮಾಡ್ತಾ ಇದ್ದೇವೆ ಅಲ್ಲಿ ಬಂದ್ರೆ ಒಂದು ಪೂರ್ಣ ರೀತಿಯ ಒಂದು ಗೋಶಾಲೆ ಈಗಾಗಲೇ ಇದೆ ಅದನ್ನು ಇನ್ನು ಮುಂದಕ್ಕೆ ಯಾವ ರೀತಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಅದನ್ನು ನಡೆಸಬಹುದು ಅಂತ ಅನ್ನೋ ಕಾರಣಕ್ಕೋಸ್ಕರ ಈ ಬಾರಿಯ ಈ ಲೈನ್ ಇಟ್ಟದು ಪುಣ್ಯ ಕೋಟಿಗೆ ಒಂದು ಕೋಟಿ ಅಂದ್ರೆ ಕೇವಲ ಸಂಗ್ರಹದ ದೃಷ್ಟಿಯಲ್ಲ ಅದರಲ್ಲಿ ಒಂದು ಉತ್ತಮವಾದಂತಹ ಒಂದು ಯೋಚನೆ ಇದೆ ಅದನ್ನು ಒಳ್ಳೆ ರೀತಿಯಲ್ಲಿ ನಡೆಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಇಡೀ ಬೆಳ್ತಂಗಡಿ ತಾಲೂಕಿನ ಗೋಪ್ರೇಮಿಗಳು ಒಳ್ಳೆ ರೀತಿಯಲ್ಲಿ ದಾನ ನೀಡಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಒಳ್ಳೆ ರೀತಿಯಲ್ಲಿ ಅಂತ ಹೇಳಿ ಒಂದು ಕೋಟಿ ಸಂಗ್ರಹದ ಗುರಿಯನ್ನು ನಾವು ಇಟ್ಟುಕೊಂಡಿದ್ದೇವೆ ಯಾಕಂದರೆ ಈಗಾಗಲೇ ಇರುವಂತಹ ಕೊರತೆ ಇದೆ ದೊಡ್ಡ ಮಟ್ಟದ ಕೊರತೆ ಇದೆ ಆ ಕೊರತೆಯನ್ನು ಈ ಸಂದರ್ಭದಲ್ಲಿ ಸರಿದೂಗಿಸಬೇಕು ಮತ್ತು ಮುಂದಿನ ಅಭಿವೃದ್ಧಿಯ ದೃಷ್ಟಿಯಲ್ಲಿ ಇನ್ನಷ್ಟು ಮೊತ್ತ ಬೇಕಾಗ್ತದೆ ಇದೆರಡರನ್ನು ಸರಿದೂಗಿಸಬೇಕಿದ್ದರೆ ಕನಿಷ್ಠ ಒಂದು ಕೋಟಿ ರೂಪಾಯಿಯ ಅವಶ್ಯಕತೆಯೂ ನಮಗಿದೆ ಸುಮಾರು ಈಗ ಇನ್ನೂರ ನಲವತ್ತರಿಂದ ಇನ್ನೂರ ಐವತ್ತರ ಮಧ್ಯೆ ಸಂಖ್ಯೆ ಇದೆ ಈಗ ಇರುವಂಥದ್ದು ಇಷ್ಟು ಗೋವುಗಳನ್ನು ನಾವು ಸಾಕಬೇಕಿದ್ರೆ ಅಲ್ಲಿ ಪ್ರತಿದಿನ ಹತ್ತು ಜನ ಕೆಲಸಗಾರರಿದ್ದಾರೆ ಅದರ ಜೊತೆಗೆ ಒಬ್ಬರು ಡೈರಿ ಡಿಪ್ಲೊಮಾದಂತಹ ಮ್ಯಾನೇಜರ್ ಇದ್ದಾರೆ ಇಷ್ಟನ್ನು ಮೇಂಟೈನ್ ಮಾಡಲಿಕ್ಕೆ ಅವರ ಖಾಲಿ ಸಂಬಳ ಈ ಬಗ್ಗೆ ತಿಂಗಳಿಗೆ ಸುಮಾರು ಒಂದೂವರೆ ಲಕ್ಷ ರೂಪಾಯಿ ಖರ್ಚಾಗ್ತದೆ ಆಮೇಲೆ ಪಶು ಆಹಾರ ತಿಂಗಳಿಗೊಂದು ಐವತ್ತರಿಂದ ಅರವತ್ತು ಸಾವಿರದ ಪಶು ಆಹಾರ ಸುಮಾರು ಎಪ್ಪತ್ತೈದು ಸಾವಿರದಿಂದ ಒಂದು ಲಕ್ಷ ರೂಪಾಯಿಯ ಮೌಲ್ಯದ ಬೈಹುಲ್ಲು ಮತ್ತು ಹಸಿ ಹುಲ್ಲು ಜೋಳದ ತೆನೆ ಸಹಿತವಾದ ಜೋಳದ ದಂಟು ಅಥವಾ ನಟ್ಟಿರುವಂತಹ ಹುಲ್ಲು ಇದಕ್ಕೆ ಸುಮಾರು ತಿಂಗಳಿಗೆ ಎರಡು ಲಕ್ಷ ರೂಪಾಯಿ ಖರ್ಚಾಗ್ತದೆ ದಿವಸಕ್ಕೆ ಒಂದು ದಿವಸಕ್ಕೆ ನಮಗೆ ಎರಡರಿಂದ ಮೂರು ಟನ್ ಹಸಿ ಮೇವು ಮತ್ತು ಒಂದು ಮೂರು ಸಾವಿರ ರೂಪಾಯಿಯ ಒಣ ಹುಲ್ಲಿನ ಅವಶ್ಯಕತೆ ಇದೆ ಇಷ್ಟೆಲ್ಲ ಆಗುವಾಗ ಒಟ್ಟಿಗೆ ಪ್ರತಿ ತಿಂಗಳು ನಮಗೆ ಸುಮಾರು ನಾಲ್ಕು ಲಕ್ಷದಿಂದ ನಾಲ್ಕೂವರೆ ಐದು ಲಕ್ಷದವರೆಗಿನ ಖರ್ಚು ಬೀಳ್ತಾ ಇದೆ ಅಂದರೆ ವರ್ಷಕ್ಕೆ ಅರುವತ್ತು ಲಕ್ಷ ಇಷ್ಟು ಖರ್ಚನ್ನು ಇವತ್ತು ಟ್ರಸ್ಟ್ ನಿಭಾಯಿಸಿಕೊಂಡು ಬಂದಿದೆ ಹಾಗಾಗಿಯೇ ಸ್ವಲ್ಪ ಕೊರತೆ ಇದೆ ಅಂತ ಹೇಳುವಂಥದ್ದು ಸ್ಪಷ್ಟ ದೊಡ್ಡ ಮೊತ್ತ ಅಂತೇಳಿ ಸಮಾಜದ ಸಹಕಾರ ನಮಗೆ ದೊಡ್ಡ ಮಟ್ಟದಲ್ಲಿ ಸಿಕ್ಕಿದೆ ಇನ್ನಷ್ಟು ಜನರನ್ನು ನಾವು ಮುಟ್ಟಿದರೆ ಖಂಡಿತವಾಗಿ ನಾವು ಇದರನ್ನು ನಡೆಸಿಕೊಂಡು ಹೋಗಬಹುದು ಜೊತೆಗೆ ನಮ್ಮದು ಒಂದು ಉದ್ದೇಶ ಏನು ಅಂತ ಹೇಳಿದರೆ ಖಾಲಿ ಗೋಶಾಲೆಯನ್ನು ಮಾಡಿ ಅನಾಥ ಗೋವುಗಳನ್ನು ರಕ್ಷಣೆ ಮಾಡುವಂಥದ್ದು ಮಾತ್ರ ಅಲ್ಲ ಗೋವಿನ ಸಂಸ್ ಗೋವಿನ ಮಹತ್ವವನ್ನು ಸಮಾಜಕ್ಕೆ ತಿಳಿಸಿ ಹೇಳುವಂಥದ್ದು ತಮಗೆಲ್ಲ ಗೊತ್ತಿರುವ ಹಾಗೆ ಭಾರತದ ಆರ್ಥಿಕತೆಯೇ ಗೋವು ಆಧಾರಿತ ಆರ್ಥಿಕತೆ ಗೋವು ಆಧಾರಿತ ಕೃಷಿ ಸಾಂಪ್ರದಾಯಿಕ ವಿಧಾನದ ಕೃಷಿ ನಡೀತಾ ಇರುವಾಗ ಭೂಮಿ ಬರಡಾಗಿರಲಿಲ್ಲ ಈಗ ಎಲ್ರಿಗೂ ರಾಸಾಯನಿಕ ಗೊಬ್ಬರಗಳ ಬಳಕೆಯಿಂದಾಗಿ ಭೂಮಿಯ ಸತ್ವವನ್ನು ಕಳೆದುಕೊಳ್ತಾ ಇರುವಂತಹದ್ದು ಎಲ್ಲರ ಗಮನಕ್ಕೆ ಬಂದಿದೆ ಮತ್ತೊಮ್ಮೆ ಕೃಷಿ ಕ್ಷೇತ್ರ ಸಾವಯವ ಕೃಷಿಯ ಕಡೆಗೆ ವಾಲ್ತಾ ಇದೆ ಆ ಮಹತ್ವವನ್ನು ಅದರ ಅರಿವನ್ನು ಸಮಾಜಕ್ಕೆ ನಾವು ಮೂಡಿಸಬೇಕು ಇನ್ನೊಂದು ಪಶು ಸಾಕಣೆ ಹಾಲಿಗೆ ಮಾತ್ರ ಮಾಡುವಂಥದ್ದಲ್ಲ ಗೋ ಸಾಕಾಣಿಕೆ ಅಂದರೆ ಅದು ಹಾಲಿಗೆ ಮಾತ್ರ ಅಲ್ಲ ಹಾಲಿಗಿಂತ ಹೆಚ್ಚಿನ ಲಾಭ ಗೋವಿನ ಇತರ ಉತ್ಪನ್ನಗಳಲ್ಲಿ ಇದೆ ಅಂತ ಹೇಳುವಂಥದ್ದನ್ನು ಮಾದರಿಯಾಗಿ ತೋರಿಸಿಕೊಡಬೇಕು ಅಂತ ಹೇಳುವಂತಹ ಒಂದು ಉದ್ದೇಶ ಇದೆ ಈಗಾಗಲೇ ಗೋಶಾಲೆಯಲ್ಲಿ ಸಾವಯವ ಗೊಬ್ಬರದ ತಯಾರಿ ನಡೆಯುತ್ತಾ ಇದೆ ಪ್ರಾರಂಭ ಆಗಿದೆ ಎರೆಗೊಬ್ಬರದ ತಯಾರಿ ನಡೆಯುತ್ತಾ ಇದೆ ಇದರನ್ನು ನಾವು ಕೃಷಿಕರಿಗೆ ಒಂದು ಅತ್ಯಂತ ಕಡಿಮೆ ದರಕ್ಕೆ ಮಾರ್ಕೆಟ್ನಲ್ಲಿ ಏನು ರೇಟ್ ಇವತ್ತಿದೆ ಅದಕ್ಕಿಂತ ಕಡಿಮೆ ದರಕ್ಕೆ ನಾವು ಪೂರೈಸುವಂತಹ ವ್ಯವಸ್ಥೆಯನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ ಈಗಾಗಲೇ ಕೆಲವು ಗ್ರಾಹಕರಿಗೆ ಕೊಟ್ಟಾಗಿದೆ ಯಾಕಂದರೆ ನಾವೀಗ ಸ್ಟಾರ್ಟಿಂಗ್ ಹಂತದಲ್ಲಿದ್ದೇವೆ ದೊಡ್ಡ ಮಟ್ಟದ ಉತ್ಪಾದನೆ ಪ್ರಾರಂಭ ಆಗಬೇಕಷ್ಟೆ ಇನ್ನು ಔಷಧಿಯ ಮೌಲ್ಯ ಇರುವಂತಹ ಗೋ ಅರ್ಕ ಇದರನ್ನು ತಯಾರಿಕೆ ಕೆಲಸ ಪ್ರಾರಂಭ ಆಗಿದೆ ಇನ್ನಿತರ ಕೆಲವು ಉತ್ಪನ್ನಗಳಿದ್ದಾವೆ ಜೀವಾಮೃತ ಇರ್ಬೋದು ವಿಭೂತಿ ಇರ್ಬೋದು ಧೂಪದ ಬತ್ತಿಗಳಿರ್ಬೋದು ಇದರಲ್ಲ ಪ್ರ ತಯಾರಿಕೆ ಮತ್ತು ಮಾರಾಟದ ವ್ಯವಸ್ಥೆಗೆ ಪ್ರಾರಂಭಿಕ ಹಂತದಲ್ಲಿದ್ದೇವೆ ಒಂದೆರಡು ಮೆಷಿನ್ಗಳು ಈಗಾಗಲೇ ಬಂದು ಕೂತಿದ್ದಾವೆ ಇವುಗಳನ್ನೆಲ್ಲ ಪ್ರಾರಂಭ ಮಾಡಬೇಕಿದ್ರೆ ನಮಗೆ ಸಂಪನ್ಮೂಲ ಬೇಕು ಯಾವುದೇ ವ್ಯವಸ್ಥೆಯನ್ನು ಮಾಡಬೇಕಿದ್ರೆ ಬಂಡವಾಳ ಹೂಡಿಕೆ ಮಾಡದೆ ಯಾವುದನ್ನು ಪ್ರಾರಂಭಿಸಲಿಕ್ಕಾಗುವುದಿಲ್ಲ ಇತ್ತೀಚೆಗೆ ನಮಗೆ ಶಶಿಧರ ಶೆಟ್ಟರು ನಮ್ಮ ಗೌರವಾಧ್ಯಕ್ಷರು ಬಂದಾಗ ಅಲ್ಲಿ ಒಂದು ಗೋವುಗಳಿಗೆ ಆಹಾರದ ಪರ್ಯಾಯ ವ್ಯವಸ್ಥೆಗಾಗಿ ಅಡಿಕೆ ಹಾಳೆಯನ್ನು ಹುಡಿ ಮಾಡುವಂತಹ ಯಂತ್ರದ ಅವಶ್ಯಕತೆ ಏರಿದೆ ಅಂತ ಹೇಳೋದನ್ನು ಮನಗಂಡು ನಾಳೆಗೆ ಅಂತ ಹೇಳುವ ಮಾತನ್ನು ಹೇಳಿ ಕೇವಲ ಒಂದು ವಾರದೊಳಗೆ ಆ ಮೆಷಿನ್ ಬಂತು ಒಂದು ಒಂದು ಲಕ್ಷದ ಅರುವತ್ತು ಸಾವಿರ ರೂಪಾಯಿದನ್ನು ಅವರು ಕೊಡುಗೆಯಾಗಿ ಕೊಟ್ಟಿದ್ದರು ಈಗ ಅದರಿಂದಾಗಿ ನಮಗೆ ತಿಂಗಳಿಗೆ ಒಂದು ನಲವತ್ತರಿಂದ ಐವತ್ತು ಸಾವಿರ ರೂಪಾಯಿ ಖರ್ಚಿನಲ್ಲಿ ಉಳಿತಾಯ ಬೈ ಹುಲ್ಲಿಗೆ ಒಣ ಹುಲ್ಲಿಗೆ ಪರ್ಯಾಯವಾಗಿ ಅಡಿಕೆ ಹಾಳೆಯ ಒಣ ಅಡಿಕೆ ಹಾಳೆಯ ಹುಡಿ ಅತ್ಯಂತ ಪೌಷ್ಟಿಕವಾದ ಆಹಾರ ಕೂಡ ಅದು ಮೊದಲು ಅಂತಹ ವ್ಯವಸ್ಥೆ ಅದಕ್ಕೆ ಬಂಡವಾಳ ಹಾಕಲಿಕ್ಕೆ ಸ್ವಲ್ಪ ಬಂಡವಾಳದ ಕೊರತೆ ಆದಾಗ ನಮಗೆ ಕೆಲವು ಸಾರಿ ಅನಿವಾರ್ಯವಾಗಿ ಖರ್ಚುಗಳು ಮೀರಿ ಮೇರೆ ಮೀರಿ ಹೋಗ್ತವೆ ಅದರನ್ನು ನಿಲ್ಲಿಸುವ ದೃಷ್ಟಿಯಲ್ಲಿ ಇನ್ನಷ್ಟು ಸಂಪನ್ಮೂಲ ನಮಗೆ ಬಂದರೆ ಆ ವ್ಯವಸ್ಥೆಗಳನ್ನು ಮಾಡುವ ಮೂಲಕ ಕಡಿಮೆ ಖರ್ಚಿನಲ್ಲಿ ಉತ್ತಮ ರೀತಿಯಲ್ಲಿ ನಮಗೆ ವ್ಯವಸ್ಥೆಗಳನ್ನು ಮಾಡಲಿಕ್ಕಾಗ್ತದೆ ಹಾಗಾಗಿಯೇ ನಮ್ಮದು ಕನಿಷ್ಠ ಒಂದು ಕೋಟಿ ರೂಪಾಯಿಯನ್ನು ಸಂಗ್ರಹ ಮಾಡಬೇಕು ಅಂತ ಹೇಳುವಂತಹ ಗುರಿಯನ್ನು ನಾವು ಇಟ್ಟುಕೊಂಡಿದ್ದೇವೆ ಸರಿ ಪ್ರಸಕ್ತ ನಾವು ಯಾವುದನ್ನು ವ್ಯಾಲ್ಯೂ ಆ್ಯಡೆಡ್ ಪ್ರಾಡಕ್ಟ್ಗಳು ಈಗ ಪ್ರಾರಂಭಿಕ ಹಂತದಲ್ಲಿ ಅಷ್ಟು ಹೇಳುವಂಥದ್ದು ಇಲ್ಲದಿದ್ದರೆ ಸೆಗಣಿ ಹಾಗೆ ಮಾರಾಟ ಆಗ್ತಾ ಇತ್ತು ಮತ್ತು ಒಂದು ಸ್ವಲ್ಪ ಮಟ್ಟಿನ ಹಾಲು ಇದು ಬಿಟ್ಟರೆ ಮತ್ತು ಹಾಲು ಯಾಕೆ ಅಲ್ಲಿ ಹೆಚ್ಚು ಸಿಗ್ತಾ ಇಲ್ಲ ಅಂತ ಹೇಳಿದರೆ ಅಲ್ಲಿ ಬರುವಂಥದ್ದೆಲ್ಲ ತಮಗೆ ಗೊತ್ತಿರುವ ಹಾಗೆ ಗಂಡು ಕರುಗಳು ಪ್ರಾಯಾದವುಗಳು ಹಾಲು ಕೊಡೋದನ್ನು ನಿಲ್ಲಿಸಿದ್ದು ಬಂಜೆದನಗಳು ಹೆಚ್ಚಂದರೆ ಒಂದು ಎರಡು ಲೀಟ್ರ್ ಹಾಲು ಕೊಡುವಂತಹ ಸ್ಥಿತಿಗೆ ತಲುಪಿದಂತಹ ಗೋವುಗಳೇ ಅಲ್ಲಿ ಹೆಚ್ಚಿಗೆ ಇರುವಂಥದ್ದು ಆದರೂ ಒಂದು ಸಣ್ಣ ಮಟ್ಟಿನ ಆದಾಯ ಅದರಲ್ಲಿ ಬರ್ತಾ ಇದೆ ತಿಂಗಳಿಗೆ ಒಂದು ಅಲ್ಲಿ ಇದರಿಂದ ಸುಮಾರು ಒಂದು ಎಪ್ಪತ್ತೈದು ಸಾವಿರದಷ್ಟು ಆದಾಯ ಬರಬಹುದು ನಮಗೀಗ ಅದರನ್ನೇ ನಾವು ಸ್ವಲ್ಪ ಬಂಡವಾಳ ತೊಡಗಿಸಿ ವ್ಯಾಲ್ಯೂ ಆ್ಯಡೆಡ್ ಪ್ರಾಡಕ್ಟ್ ಮೌಲ್ಯವರ್ಧಿತ ಉತ್ಪನ್ನಗಳನ್ನು ತಯಾರಿಸಿದರೆ ಅದರ ಉತ್ಪ ಆ ಆದಾಯವನ್ನು ಡಬಲ್ ಮಾಡಬಹುದು ಅಂತ ಹೇಳುವಂಥದ್ದು ಸ್ಪಷ್ಟ ಹೌದು ಅದು ನಮಗೆ ಆಗಿದೆ ಈಗ ಬರುವಂತಹದ್ದು ಸ್ವಲ್ಪ ಕಡಿಮೆ ಇತ್ತು ಆದ್ರೆ ಇತ್ತೀಚೆಗೆ ಒಂದು ಆರು ತಿಂಗಳಿಂದ ಮತ್ತೆ ಪುನಃ ಪ್ರಾರಂಭ ಆಗಿದೆ ಮೊನ್ನೆ ಅಂತೂ ಕಳೆದ ಒಂದು ತಿಂಗಳಲ್ಲಿ ಒಂದು ಹತ್ತರಿಂದ ಹದಿನೈದು ಗೋವುಗಳು ನಮ್ಮ ಗೋಶಾಲೆಗೆ ಬಂದಿದ್ದಾವೆ ಪೊಲೀಸರು ಹಿಡಿದದ್ದು ಅದ್ರ ಜೊತೆಗೆ ನಿನ್ನೆ ಮೊನ್ನೆ ಬಂದಾರ್ ನಲ್ಲಿ ಹಿಡಿದಿದ್ದಾರೆ ಅದರನ್ನು ಬಹುಶಃ ಕೊಯ್ಲ ಗೋಶಾಲೆಗೆ ಕಳಿಸಿದ್ದಾರೆ ಅಂತ ಕಾಣ್ತದೆ ಗುರು ಎನಿಕೆಯಲ್ಲಿ ಅಲ್ಲಲ್ಲಿ ಹಿಡಿಯುತ್ತಿದ್ದಾರೆ ಈಗಿನ ಕಾಯಿದೆ ಪ್ರಕಾರ ಕೊಡುವಾಗಿಲ್ಲ ಯಾವತ್ತೂ ಗೋಹತ್ಯೆ ನಿಷೇಧ ಕಾಯ್ದೆ ಹಿಂದಿನ ಸರ್ಕಾರ ಇರುವಾಗ ಜಾರಿ ಅಂತಲ್ಲ ಮೊದಲು ಇತ್ತು ಕೊಡಬಾರ್ದು ಅಂತ ಇತ್ತು ಆದರೂ ಅದರಲ್ಲಿ ಕಾನೂನಲ್ಲಿದ್ದ ಸಣ್ಣ ಲೂಪ್ ಹೋಲ್ಸ್ ಏನಿದ್ದಾವೆ ಅದರನ್ನು ಉಪಯೋಗ ಮಾಡಿಕೊಂಡು ಅವರು ಬಿಡಿಸಿಕೊಂಡು ಹೋಗ್ತಾ ಇದ್ರು ಆದರೆ ಈಗ ಬಂದ ಕಾಯ್ದೆ ಸ್ಪಷ್ಟ ಯಾವುದೇ ಇಂತಹ ಮಾಂಸಕ್ಕಾಗಿ ಅಥವಾ ಕಡಿಲಿಕ್ಕೆ ಬೇಕಾಗಿ ಕೊಲ್ಲಿಕೆ ಬೇಕಾಗಿ ಕೊಂಡೋಗುವಂತಹ ಗೋವುಗಳು ಸಿಕ್ಕಿಬಿದ್ದರೆ ಅವುಗಳನ್ನು ಆ ಪ್ರಕರಣದ ಆರೋಪಿಗಳಿಗೆ ಅಥವಾ ಯಾರಿಗೂ ಕೊಡುವ ಹಾಗಿಲ್ಲ ಇಲ್ಲ ಅದು ಸರ್ಕಾರಕ್ಕೆ ಸಿರುವಂಥದ್ದು ವಾಹನಗಳನ್ನು ಕೂಡ ಈಗ ರಿಲೀಸ್ ಮಾಡಬಾರದು ಅಂತ ಇದೆ ಆದರೆ ವಾಹನಗಳನ್ನು ರಿಲೀಸ್ ಮಾಡಬೇಕಂದ್ರೆ ಅಷ್ಟೇ ಮೌಲ್ಯವನ್ನು ಡೆಪಾಸಿಟ್ ಮಾಡಬೇಕಾಗಿದೆ ಈಗ ಅವರು ಮೊದಲು ಅದಿರಲಿಲ್ಲ ಖಾಲಿ ನೂರು ರೂಪಾಯಿಯ ಸ್ಟ್ಯಾಂಪ್ ಪೇಪರ್ ಒಂದು ಬಾಂಡ್ ಕೊಟ್ಟು ಬಿಡಿಸಿಕೊಂಡು ಹೋಗ್ತಾ ಇದ್ದಿರಬೇಕಾದಾಗ ಹಾಜರು ಹಾಜರು ಮಾಡ್ತೇವೆ ಅಂತ ಈಗ ಅದಿಲ್ಲ ಈಗ ಅದರ ಕಾರ್ಯವ್ಯಾಪ್ತಿ ಕೂಡ ಎ ಸಿ ಅವರಿಗೆ ಹೋಗಿದೆ ಮೊದಲು ಈ ನ್ಯಾಯಾಲಯಗಳಲ್ಲಿ ಈಗ ಎ ಸಿ ಅವರಿಗೆ ಹೋಗಿದೆ ಈ ಹೊಸ ಕಾಯ್ದೆಯ ಪ್ರಕಾರ ಅಲ್ಲಿ ಯಾವುದೇ ವಾಹನಗಳನ್ನು ಬಿಡಬೇಕಿದ್ರೆ ಅಷ್ಟು ಆ ವಾಹನದ ಮೌಲ್ಯ ಏನಿದೆ ಆಗಿನ ಮಾರುಕಟ್ಟೆ ಮೌಲ್ಯ ಏನಿದೆ ಅಷ್ಟು ಮೊತ್ತವನ್ನು ಅವರು ಬ್ಯಾಂಕ್ ಗ್ಯಾರಂಟಿ ಬ್ಯಾಂಕಲ್ಲಿ ಡೆಪಾಸಿಟ್ ಇಟ್ಟು ಬ್ಯಾಂಕ್ಗೆ ಗ್ಯಾರಂಟಿ ಕೊಡಬೇಕು ಕೊಡದೆ ಆಗೋದಿಲ್ಲ ಹಾಗಾಗಿ ವಾಹನಗಳನ್ನು ಉಪಯೋಗ ಮಾಡೋದು ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗಿರಬಹುದು ಕೆಲವರಿಗಾದರೂ ಹೆದರಿಕೆ ಇರ್ತದೆ ಆದರೂ ಚಾಪೆ ಕೆಳಗೆ ತೂರಿದರೆ ರಂಗೋಲಿ ಕೆಳಗೆ ತೂರುತ್ತೇವೆ ಅಂತ ಹೇಳುವಂತಹ ಜನ ಸಾಕಷ್ಟು ಇದ್ದಾರೆ ಅಂಥವರು ಬೇರೆ ಬೇರೆ ವಿಧಾನಗಳಲ್ಲಿ ಸಾಗಿಸುವಂತಹದ್ದು ನಡೀತಾ ಇದೆ ಇನ್ನೂ ಕೂಡ ಪೂರ್ತಿಯಾಗಿ ಯಾವತ್ತು ಗೋ ಹತ್ಯೆ ನಿಲ್ತದೆ ಅವತ್ತು ಮಾತ್ರ ನಮ್ಮ ಸಮಾಜ ಗಟ್ಟಿಯಾಗ್ತದೆ ಅದು ಖಂಡಿತ ಆ ಬಗ್ಗೆ ನಮ್ಮ ಒಂದು ಸಂಘಟನೆಯಿಂದ ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ ದೇಶವ್ಯಾಪಿ ಹೋರಾಟ ಆಗ್ತಾ ಇದೆ ಮತ್ತು ಗೋಮಾಂಸದ ರಫ್ತಿನಲ್ಲಿ ಒಂದನೇ ಸ್ಥಾನದಲ್ಲಿದೆ ಎರಡನೇ ಸ್ಥಾನದಲ್ಲಿದೆ ಅಂತ ಹೇಳುವಂಥದ್ದಕ್ಕೆ ಅಧಿಕೃತವಾದ ಮಾಹಿತಿಗಳಿಲ್ಲ ಕೆಲವರು ಅದು ವಾಟ್ಸಪ್ ಯೂನಿವರ್ಸಿಟಿಯಲ್ಲಿ ಬರುವಂಥದ್ದು ಅಧಿಕೃತವಾದ ಮಾಹಿತಿಗಳ ಪ್ರಕಾರ ಎರಡನೇ ಸ್ಥಾನದಲ್ಲಿದೆಯಾ ಅಂತ ಹೇಳುವಂಥದ್ದು ನಮಗೆ ಸ್ಪಷ್ಟವಾಗಿ ಗೊತ್ತಿಲ್ಲ ಅಂತೂ ನಮ್ಮ ಹೋರಾಟ ಗೋ ಹತ್ಯೆಯನ್ನು ನಿಲ್ಲಿಸಬೇಕಿದ್ರೆ ಎಲ್ಲಕ್ಕಿಂತ ಯಾವುದು ಗೋ ಸಾಕು ಗೋವನ್ನು ಸಾಕುವವನು ಅದರನ್ನು ಕಸಾಯಿಖಾನೆಗೆ ಕೊಡಬಾರದು ಆಗಬೇಕಿದ್ರೆ ಅವನಲ್ಲಿ ಜಾಗೃತಿ ಮೂಡಬೇಕು ನಾನು ಗೋವನ್ನು ಖಾಲಿ ಹಾಲಿಗೆ ಬೇಕಾಗಿ ಸಾಕುವುದಲ್ಲ ಗೋವಿಂದ ಏನೆಲ್ಲ ಲಾಭ ಇದೆ ಯಾವ ರೀತಿ ಆರೋಗ್ಯಕ್ಕೆ ಮತ್ತು ಆರ್ಥಿಕವಾಗಿ ಎರಡು ರೀತಿಯಲ್ಲಿ ಗೋವಿನಿಂದ ಲಾಭ ಇದೆ ಮತ್ತು ಆರ್ಥಿಕವಾಗಿ ಅದರ ಗೊಬ್ಬರ ಇರಬಹುದು ಗಂಜಳ ಇರಬಹುದು ಅತ್ಯಂತ ಒಳ್ಳೆಯ ಗೊಬ್ಬರ ಅದರನ್ನೇ ಸಮಾಜಕ್ಕೆ ಮುಟ್ಟಿಸಿದರೆ ನಾವು ಆ ಮಾಹಿತಿಯನ್ನು ಸಮಾಜಕ್ಕೆ ಮುಟ್ಟಿಸಿದರೆ ಗೋವನ್ನು ಕಡಿಲಿಕ್ಕೆ ಬೇಕಾಗಿ ಕೊಡುವಂಥದ್ದು ನಿಲ್ತದೆ ಸತ್ತ ಗೋವಿನ ದೇಹ ಕೂಡ ಅತ್ಯಂತ ಉತ್ತಮವಾದ ಗೊಬ್ಬರವನ್ನು ಸೃಷ್ಟಿ ಮಾಡ್ತದೆ ಬೇರೆ ಬೇರೆ ವಿಧಾನಗಳಲ್ಲಿ ಗೊಬ್ಬರವನ್ನು ಸೃಷ್ಟಿ ಮಾಡ್ತಾರೆ ಖಾಲಿ ನೆಲದಲ್ಲಿ ಹೂತು ಬಿಟ್ಟರೂ ಕೂಡ ಅದು ನೆಲದ ಫಲವತ್ತತೆಯನ್ನು ಹೆಚ್ಚಿಸುತ್ತೆ ನಮಗೆಲ್ಲ ಗೊತ್ತಿರುವಂಥದ್ದು ಹಾಗಾಗಿ ಎಲ್ಲ ರೀತಿಯಲ್ಲೂ ಅದರಿಂದ ಲಾಭ ಇದೆ ಅಂತ ಗೊತ್ತಾದರೆ ಅದು ಅರಿವಿಗೆ ಬರುವಂಥದ್ದು ಗೊತ್ತಿರಲಿಕ್ಕೆ ಎಲ್ಲರಿಗೂ ಗೊತ್ತಿದೆ ಆದರೂ ನಾವು ಇವತ್ತು ಏನಾಗಿದ್ದೇವೆ ಅಂತ ಹೇಳಿದರೆ ಪ್ರಾಕ್ಟಿಕಲ್ ಆಗಿ ದುಡ್ಡಿನ ಲಾಭವನ್ನು ಏನು ನೇರ ದುಡ್ಡಿನ ಲಾಭ ನೋಟಿನ ರೂಪದಲ್ಲಿ ಏನು ಬರ್ತದೆ ಈ ಕ್ಷಣಕ್ಕೆ ಅಂತ ಹೇಳೋದನ್ನು ಲೆಕ್ಕ ಹಾಕ್ತೇವೆ ಅದರಲ್ಲಿ ದೀರ್ಘಾವಧಿಯಲ್ಲಿ ಏನು ಲಾಭ ಇದೆ ಅಂತ ಹೇಳೋದನ್ನು ಜನ ಆಲೋಚನೆ ಮಾಡುವಂಥದ್ದು ಸ್ವಲ್ಪ ಕಡಿಮೆ ಇದೆ ಇವತ್ತಿನ ವ್ಯಾವಹಾರಿಕ ಜಗತ್ತು ಆ ವ್ಯಾವಹಾರಿಕ ಜಗತ್ತಿನಿಂದ ಇವತ್ತು ಮತ್ತೊಮ್ಮೆ ನಮ್ಮ ಸಮಾಜ ಅರಿವಿನ ಕಡೆಗೆ ತೆರಳುತ್ತಾ ಇದೆ ಅದು ನಮಗೆ ಸಂತೋಷ ಆ ಅರಿವನ್ನು ಆದಷ್ಟು ಶೀಘ್ರವಾಗಿ ಸಮಾಜಕ್ಕೆ ಮುಟ್ಟಿಸುವ ದೃಷ್ಟಿಯಿಂದ ಈ ಗೋಶಾಲೆ ಆಗಿರುವಂತಹದ್ದು ಸರ್ಕಾರದಿಂದ ನಿಜವಾಗಿ ಆದರೆ ಮೊದಲು ಸರ್ಕಾರದ ಯೋಜನೆಗಳ ಹೌದು ಕೆಲವು ಕಡೆ ಪ್ರಾರಂಭ ಆಗಿದೆ ಆದರೆ ಯಾವತ್ತು ಅದರನ್ನು ಮಾತನಾಡಿದರೆ ರಾಜಕೀಯ ಆಗ್ತದೆ ಗೊತ್ತಿಲ್ಲ ಯಾವತ್ತು ಸರ್ಕಾರಗಳು ಬದಲಾಗ್ತದೆ ಆಗ ವ್ಯವಸ್ಥೆಗಳು ಕೆಲವು ಸಾರಿ ಹಿನ್ನಡೆಗೆ ಬರ್ತವೆ ಉದಾಹರಣೆಗೆ ಕಳೆದ ಒಂದು ಒಂದೂವರೆ ವರ್ಷದ ಹಿಂದೆ ಸರ್ಕಾರ ಒಂದು ಪುಣ್ಯಕೋಟಿ ತೆಳುವ ಯೋಜನೆಯನ್ನು ತಂದು ಆ ಯೋಜನೆಯಡಿಯಲ್ಲಿ ರಾಜ್ಯದ ಎಲ್ಲ ಗೋಶಾಲೆಗಳಿಗೆ ದೊಡ್ಡ ಮೊತ್ತದಲ್ಲಿ ಸಹಾಯಧನವನ್ನು ಕೊಟ್ಟರು ಕಳೆದ ವಿಧಾನಸಭಾ ಚುನಾವಣೆಯ ನಂತರ ಅದು ಅಲ್ಲದಿದ್ದರೂ ಕೂಡ ಮೊದಲು ವರ್ಷಕ್ಕೊಂದು ಗೋವುಗಳ ಸಂಖ್ಯೆಯ ಆಧಾರದಲ್ಲಿ ಒಂದು ಗೋವಿಗೆ ಅಂತಹ ಗೋ ಗೋಶಾಲೆಗಳಲ್ಲಿರುವಂತಹ ರೆಕಗ್ನೈಸ್ಡ್ ಗೋಶಾಲೆಗಳಲ್ಲಿರುವಂಥ ಗೋವುಗಳಿಗೆ ಒಂದು ದನಕ್ಕೆ ದಿನಕ್ಕೆ ಎಪ್ಪತ್ತು ರೂಪಾಯಿ ಖರ್ಚು ಆದರೆ ಇಪ್ಪತ್ತೈದು ಶೇಕಡವನ್ನು ಸರ್ಕಾರ ಕೊಡುವಂಥದ್ದು ಅಂತ ಒಂದು ಯೋಜನೆ ಇತ್ತು ಅಂದರೆ ದಿವಸಕ್ಕೆ ಹದಿನೇಳುವರೆ ರೂಪಾಯಿ ಉಂಟು ಆ ಲೆಕ್ಕಾಚಾರದಲ್ಲಿ ಲೆಕ್ಕ ಹಾಕಿದರೂ ನಮ್ಮ ಗೋಶಾಲೆಗೆ ವರ್ಷಕ್ಕೊಂದು ಹತ್ತರಿಂದ ಹನ್ನೆರಡು ಲಕ್ಷ ಸರ್ಕಾರದಿಂದ ಬರಬೇಕಿತ್ತು ಆದರೆ ಹಿಂದಿನ ಸರ್ಕಾರಗಳಿರುವಾಗಲೂ ಅಷ್ಟು ಮೊತ್ತ ಬರ್ತಿರಲಿಲ್ಲ ಅಲ್ಲ ಒಂದು ಮೂರರಿಂದ ನಾಲ್ಕು ಲಕ್ಷ ಬರ್ತಿತ್ತು ಆದರೆ ಯಾವತ್ತೀಗ ಸರ್ಕಾರ ಬದಲಾವಣೆ ಆಗಿದೆ ಅಂದಿನಿಂದ ಇವತ್ತಿನವರೆಗೆ ಒಂದೇ ಒಂದು ರೂಪಾಯಿ ಸರ್ಕಾರದಿಂದ ಸಹಾಯಧನ ನಮ್ಮ ಗೋಶಾಲೆಗೆ ಬರಲಿಲ್ಲ ಬಹುಶಃ ಯಾವ ಗೋಶಾಲೆಗಳಿಗೂ ಬರಲಿಲ್ಲ ಅದರಿಂದಾಗಿ ಹೊರೆ ಬೀಳ್ತಾ ಇದೆ ಅದು ಈ ಸಂದರ್ಭದಲ್ಲಂತೂ ಈ ವರ್ಷ ಬರಗಾಲ ತೀವ್ರವಾಗಿ ಸಾಕಷ್ಟು ಕಷ್ಟ ಆದದ್ದು ಗೋಶಾಲೆಗಳ ಮೇಲೆ ಒತ್ತಡ ಜಾಸ್ತಿಯಾಗಿದೆ ಸರ್ಕಾರದ ಸಹಾಯಧನ ಈಗಂತೂ ಸದ್ಯಕ್ಕೆ ಬರ್ತಾ ಇಲ್ಲ ಇನ್ನು ಮುಂದಿನ ದಿನಗಳಲ್ಲಿ ಬರಬಹುದು ಬಹುಶಃ ತಾಲೂಕಿನ ಈ ಕಡೆಯ ವಾಹನಗಳು ಎಲ್ಲ ಹೊರೆ ಕಾಣಿಕೆ ಹೊಸ ವಾಹನಗಳು ಸಿ ಆರ್ ಡಿಗೆ ಬರ್ತವೆ ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ವಾಹನಗಳಾದರೂ ಇಲ್ಲಿಗೆ ಬರಬಹುದು ಅಂತ ನಮ್ಮ ನಿರೀಕ್ಷೆ ಆಮೇಲೆ ಉಜಿರೆ ಮುಂಡಾಜೆ ಈ ಲಾಯಿಲದ ಆ ಕಡೆಯಿಂದ ಬರುವಂಥದ್ದೆಲ್ಲ ಉಜಿರೆಯಲ್ಲಿ ಸೇರಿಕೊಳ್ತಾರೆ ಕೊಕ್ಕಳ ಭಾಗದಿಂದ ಬರುವವರು ಕೆಲವರು ಆದಿತ್ಯ ನ್ಯೂ ಆದಿತ್ಯ ಹೋಟ್ಲ್ ಹತ್ರ ಕೆಲವರು ನೇರ ಕಾಯಿರ ತಡಕಕ್ಕೆ ಶಿಶಿಲದವರಿಗೆಲ್ಲ ಲಡ್ಡ ಬರಲಿಕ್ಕೆ ಕಾಯಿರ ತಡ ಕಪೇಟೆಯಲ್ಲಿ ಸೇರಿಕೊಳ್ತಾರೆ ಗೋಶಾಲೆಗೆ ತಲುಪುವಾಗ ಎಲ್ಲ ವಾಹನಗಳು ಒಟ್ಟಿಗೆ ಸೇರ್ತವೆ ನಮ್ಮ ನಿರೀಕ್ಷೆ ಈ ಸಾರಿ ಒಂದು ನೂರು ವಾಹನಗಳ ಮೆರವಣಿಗೆ ಗೋಗ್ರಾಸದ ಸಮರ್ಪಣೆ ಆಗಬೇಕು ಅಂತ ಕಳೆದ ಸಾರಿ ಸುಮಾರು ಐವತ್ತು ವಾಹನ ಬಂದಿತ್ತು ಈ ಸಾರಿ ಕನಿಷ್ಠ ನೂರು ವಾಹನ ಆಗಬೇಕು ಅಂತ ಹೇಳೋ ಗುರಿಯನ್ನು ಹೊಂದಿದ್ದೇವೆ ತಾಲೂಕಿನ ಬೇರೆ ಬೇರೆ ಕಡೆಗಳಿಂದ ಒಳ್ಳೆಯ ರೆಸ್ಪಾನ್ಸ್ ನಮಗೆ ಬರ್ತಾ ಇದೆ ಈಗಾಗಲೇ ಒಂದು ನಮಗೆ ಬಂದ ವರದಿಗಳ ಪ್ರಕಾರವೇ ಬಹಳಷ್ಟು ವಾಹನಗಳು ಈಗ ರೆಡಿ ಆಗಿದ್ದಾವೆ ನಾಡಿದ್ದೀಗ ಇನ್ನೂ ಎರಡು ಮೂರು ದಿವಸ ಇದೆ ಆ ಎರಡು ಮೂರು ದಿವಸದಲ್ಲಿ ಇನ್ನಷ್ಟು ವಾಹನಗಳ ಸಂಖ್ಯೆ ಜಾಸ್ತಿ ಆಗುತ್ತೆ ಕೆಲವು ಗ್ರಾಮಗಳಿಂದ ಎಲ್ಲ ಗ್ರಾಮಗಳಿಂದ ಒಂದು ವಾಹನ ಕನಿಷ್ಠ ಬರ್ತದೆ ಕೆಲವು ಗ್ರಾಮಗಳಿಂದ ಎರಡು ಮೂರು ವಾಹನಗಳು ಬರುವ ವ್ಯವಸ್ಥೆ ಕೂಡ ಆಗಿದೆ ನಮಗೆ ಕಾರ್ಯಕರ್ತರಿಂದ ಬಂದ ಮಾಹಿತಿಗಳ ಪ್ರಕಾರ ನಾವು ಸಂಪರ್ಕದಲ್ಲಿ ಇದ್ದೇವೆ ಇಲ್ಲಿಂದ ಮೆರವಣಿಗೆ ಮತ್ತೇನಿಲ್ಲ ವಾಹನಗಳ ಮೆರವಣಿಗೆ ಆ ದಿವಸ ಏನು ಮೆರವಣಿಗೆ ಮೆರವಣಿಗೆಯಲ್ಲ ವಾಹನಗಳಲ್ಲಿ ಗೋಗ್ರಾಸದ ಮೆರವಣಿಗೆ ಹೋಗ್ತದೆ ಅಲ್ಲಿ ಒಂದು ಲಘು ಉಪಹಾರದ ವ್ಯವಸ್ಥೆ ಗೋಗ್ರಾಸ ತಂದವರಿಗೆ ಇರ್ತದೆ ಅಷ್ಟೇ ಅಲ್ಲಿ ಆ ದಿವಸ ಸಭಾ ಕಾರ್ಯಕ್ರಮ ಅಂತ ಏನಿಲ್ಲ ಅದೆಲ್ಲ ಇಪ್ಪತ್ತಾರಕ್ಕೆ ನಡೆಯಿತು ಇಪ್ಪತ್ತಾರು ನಾಲ್ಕು ಗಂಟೆಗೆ ಸಂಜೆಗೆ ಸಭಾ ಕಾರ್ಯಕ್ರಮ ಒಂದು ಒಂದೂವರೆ ಗಂಟೆಯ ಸಭಾ ಕಾರ್ಯಕ್ರಮ ಇರ್ಬೋದು ನಾಲ್ಕು ಅಂತೇಳಿದ್ರೆ ಒಂದು ನಾಲ್ಕೂವರೆ ಕೆಲವು ಸರಿ ಆಗಿ ಹೋಗ್ತದಲ್ಲ ಆ ದೃಷ್ಟಿಯಿಂದ ನಾವು ನಾಲ್ಕು ಗಂಟೆ ಸಮಯವನ್ನು ಹಾಕೊಂಡಿದ್ದೇವೆ ಕತ್ತಲೆ ಬೀಳುವ ಹೊತ್ತಿಗೆ ಗೋಪೂಜೆಗೆ ಅತ್ಯಂತ ವಿಶಿಷ್ಟ ಪ್ರಶಸ್ತವಾದ ಹೊತ್ತು ಅದು ಆ ಹೊತ್ತಿನಲ್ಲಿ ಸಾವಿರಾರು ಹಣತೆಗಳ ಬೆಳಕು ವಿದ್ಯುತ್ ಲೈಟ್ ಹಾಕುವುದಿಲ್ಲ ಆ ಸಂದರ್ಭದಲ್ಲಿ ಒಂದು ಹೊಸ ಲೋಕ ಸೃಷ್ಟಿಯಾಗ್ತದೆ ಆ ರೀತಿಯಲ್ಲಿ ಈ ಕಾರ್ಯಕ್ರಮ ನಡೆಯಿತು ತಾವೆಲ್ಲ ನೋಡಿರ್ಬೋದು ಗಂಗಾರ ನತೀತ ನಡೆಯುತ್ತದೆ ಅದೇ ಶೈಲಿಯಲ್ಲಿ ಇಲ್ಲಿ ನಡೆಯುತ್ತದೆ ದೇವಸ್ಥಾನಗಳಿಗೆ ಏನು ಪೂಜೆ ನಡೀತದೆ ಆ ಶೈಲಿಯಲ್ಲೆಲ್ಲ ಯಾಕಂದರೆ ಇದು ಓಪನ್ ಪ್ಲೇಸಲ್ಲಿ ನಡೆಯುವಂಥದ್ದು ಹಾಗಾಗಿ ಗಂಗಾರತಿಯ ಅವೆಲ್ಲ ನೋಡಿರ್ಬೋದು ಟಿ ವಿಯಲ್ಲಿ ಗಂಗಾರತಿ ಅಂತ ಆಗಿರುವಂಥ ಕಾರ್ಯಕ್ರಮ ಅದೇ ಶೈಲಿಯಲ್ಲಿ ಇಲ್ಲಿ ಏನು ಏನಾದರೂ ಕಾಪಿ ಅಂತಲ್ಲ ಅದರಿಂದ ಸ್ಫೂರ್ತಿಯನ್ನು ಪಡೆದು ನಾವು ಮಾಡ್ತಾಯಿದ್ದೇವೆ ಆ ರೀತಿಯಲ್ಲಿ ಮಾಡಿದರೆ ಸ್ವಲ್ಪ ಚಂದವೂ ಆಗ್ತದೆ ಅಂತ ಹೇಳ್ಬೋದು ದೃಷ್ಟಿ ಸಾಂಪ್ರದಾಯಿಕವಾದ ಎಲ್ಲ ವಿಧಿವಿಧಾನಗಳು ಇರ್ತವೆ ಅದರ ಜೊತೆಗೆ